ಕ್ಯಾಲ್ಶಿಯಮ್ದು ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳು ಕೆಲವಿದೆ. ಕ್ಯಾಲ್ಶಿಯಂ ನಮ್ಗೆ ಬೇಕು, ಆಹಾರಗಳಲ್ಲಿ ಇರಲೇಬೇಕು. ನಾವು ಹಾಗಂತ ಹೆಚ್ಚು ಕ್ಯಾಲ್ಶಿಯಂ ಇರೋ ಆಹಾರಗಳು ತಿಂತಾ ಇದ್ದೀವಿ ಅನ್ನೋದಾದರೂ ಸಹ ಭಾಳಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇದೆ. ಏನಂತಂದರೆ, ಈ ಸಣ್ಣ ಮಕ್ಕಳಲ್ಲಿ ಏನಿದೆ, ಬೆಳೆಯೋ ಮಕ್ಕಳಲ್ಲಿ ಅಂದರೆ ಹತ್ತು ಹದಿನೈದು ವರ್ಷದ ಮಕ್ಕಳಲ್ಲಿ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಹೆಚ್ಚಿಗೆ ಇರುತ್ತೆ. ಆದರೆ ಹದಿನೈದು ಹದಿನಾರು ವರ್ಷ ಆದಮೇಲೆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಮಕ್ಕಳಲ್ಲಿ ಅವಶ್ಯಕತೆ ಇದೆ, ಮೂಳೆಗಳ ಬೆಳವಣಿಗೆ ಆಗಬೇಕು. ಆ ಬೆಳವಣಿಗೆ ಹಂತದಲ್ಲಿ ಬಾಡಿಗೆ ಡಿಮ್ಯಾಂಡ್ ಜಾಸ್ತಿ ಇದೆ. ಆ ಡಿಮ್ಯಾಂಡ್ ಜಾಸ್ತಿ ಇರೋವಾಗ ನ್ಯಾಚುರಲ್ ಆಗಿ ನಮ್ಮ ಬಾಡಿಗೆ ಯಾವ ಥರ ಅದು ಇದೆ ಅಂತಂದರೆ ಅದು ಕ್ಯಾಲ್ಶಿಯಂನ ಹೆಚ್ಚು ಸ್ವೀಕಾರ ಮಾಡ್ಕೊಂಡು ಹೋಗುತ್ತೆ. ಬಟ್ ಹದಿನೆಂಟು ವರ್ಷದ ನಂತರ ಮಕ್ಕಳಲ್ಲಿರೋ ಥರ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಆಗಲ್ಲ. ಹೀಗಾಗಿ ಬೆಳೆಯೋ ಮಕ್ಕಳಲ್ಲಿ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಹೆಚ್ಚಿಗೆ ಇರುತ್ತೆ, ಬೆಳೆದ ನಂತರ ಅದು ಕಡಿಮೆ ಆಗುತ್ತೆ. ಬಟ್ ಇನ್ನೊಂದು ವಿಶೇಷ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಏನಂತಂದರೆ, ಸೊ ಮೆನೋಪಾಸ್ ಟೈಮಲ್ಲಿ ಮಹಿಳೆಯರಿಗೆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಕಡಿಮೆ ಆಗೋಗುತ್ತೆ, ಆ ನಂತರನೂ ಕಡಿಮೆ ಆಗುತ್ತೆ. ಎಲ್ಲ ವ್ಯಕ್ತಿಗಳಲ್ಲೂ ಸ್ತ್ರೀ ಪುರುಷರು ಎಲ್ಲರಿಗೂ ಸಹ ಅರುವತ್ತು ವರ್ಷದ ನಂತರ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಸೀನಿಯರ್ ಸಿಟಿಸನ್ಸಲ್ಲಿ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಕಡಿಮೆ ಇರುತ್ತೆ, ಮೆನೋಪಾಸ್ ಟೈಮಲ್ಲೂ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಕಡಿಮೆ ಆಗುತ್ತೆ, ಬೆಳೆಯೋ ಮಕ್ಕಳಲ್ಲಿ ಮಾತ್ರ ಜಾಸ್ತಿ ಇರುತ್ತೆ. ಹೀಗಾಗಿ ವಯಸ್ಸಿನ ಅನುಗುಣವಾಗಿ ಸ್ವಲ್ಪ ಅದನ್ನು ನಾವು ನೋಡಬೇಕಾಗುತ್ತೆ. ಸೊ ಇದು ಒಂದೇ ಪಾಯಿಂಟು. ಎರಡನೇ ವಿಚಾರ ಏನಂತಂದರೆ, ಕ್ಯಾಲ್ಶಿಯಂ ನಮ್ಮ ಆಹಾರದಲ್ಲಿ ಎಷ್ಟು ಇದೆ ಅನ್ನೋದಕ್ಕಿಂತ ಕ್ಯಾಲ್ಶಿಯಂ ನಮ್ಮ ಆಹಾರದಲ್ಲಿ ಇರಲೇಬೇಕು. ಬಟ್ ಆ ಕ್ಯಾಲ್ಶಿಯಮ್ಮು ಬಹಳ ಮುಖ್ಯವಾಗಿ ನಮಗೆ ಜೀರ್ಣತೆ ಆಗಬೇಕು ಅಂದರೆ ವಿಟಮಿನ್ ಡಿ ಇರಬೇಕು. ಸೊ ವಿಟಮಿನ್ ಡಿ ಇರಬೇಕು ಅಂದರೆ ನಾವು ಸೂರ್ಯನ ಬಿಸಿಲಿಗೆ ಹೋಗಬೇಕು. ಸೂರ್ಯನ ಬಿಸಿಲಿಗೆ ಹೋದಾಗ ನಮ್ಮ ಚರ್ಮದ ಅಡಿ ವಿಶಿಷ್ಟವಾದ ಕೊಲೆಸ್ಟ್ರಾಲ್ ಇರುತ್ತೆ. ಆ ಕೊಲೆಸ್ಟ್ರಾಲ್ ಯಾಕೆ ನಮ್ಮ ಚರ್ಮದ ಅಡಿ ಇರುತ್ತೆ ಅಂದರೆ ಅದು ವಿಟಮಿನ್ ಡಿ ಆಗಿ ಪರಿವರ್ತನೆ ಮಾಡ್ಕೊಳ್ಳೋ ಕಾರಣಕ್ಕೆ ನಮ್ಮ ಬಾಡಿಯಲ್ಲಿ ಸ್ಟೋರ್ ಮಾಡಿರುತ್ತೆ. ಹೀಗಾಗಿ ಚರ್ಮದ ಮೇಲೆ ಬಿಸಿಲು ಬಿದ್ದಾಗ ಚರ್ಮದ ಅಡಿ ಇರೋ ಕೊಲೆಸ್ಟ್ರಾಲು ವಿಟಮಿನ್ ಡಿ ಆಗಿ ಪರಿವರ್ತನೆ ಆಗುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಸಾಕಾಗುವಷ್ಟು ವಿಟಮಿನ್ ಡಿ ಇದ್ದರೆ ಮಾತ್ರ ನಾವು ತಿಂದಿರೋ ಆಹಾರ ಜೀರ್ಣತೆ ಆಗುತ್ತೆ, ಇಲ್ಲ ಅಂದರೆ ಜೀರ್ಣತೆಯ ಪ್ರಮಾಣ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ. ಮೊದಲೇ ನಾವು ತಿಂದಿರೋ ಆಹಾರದಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟೇ ಸಹಜವಾಗಿ ಜೀರ್ಣ ಆಗುವಂಥದ್ದು, ಆ ಟ್ವೆಂಟಿ ಫೈವ್ ಪರ್ಸೆಂಟ್ಗಿಂತ ಕಡಿಮೆ ಆಗ್ತಾ ಹೋಗುತ್ತೆ. ಅಂದರೆ ಬಿಸಿಲಿಗೆ ಹೋಗಲಿಲ್ಲ, ನಾವು ಬೆಳಕಿಗೆ ಹೋಗಲಿಲ್ಲ ಅಂದರೆ ವಿಟಮಿನ್ ಡಿ ಕೊರತೆ ಆಗಿ, ಆ ಮೂಲಕ ಕ್ಯಾಲ್ಶಿಯಂ ಕೊರತೆ ಆಗಿ, ಆ ಮೂಲಕ ಮೂಳೆಗಳ ದುರ್ಬಲತೆ ಆಗ್ತಾ ಹೋಗುತ್ತೆ, ಆ ಮೂಲಕ ನಮಗೆ ಬೆನ್ನುಹುರಿ ಸಮಸ್ಯೆಗಳು ಬರ್ತಾ ಹೋಗುತ್ತೆ, ಸಯಾಟಿಕಾ ಪ್ರಾಬ್ಲಮ್ ಬರ್ತಾ ಹೋಗ್ಬೋದು, ಅಥವಾ ಮಾಂಸಖಂಡಗಳ ಸ್ಥಿತಿಸ್ಥಾಪಕತೆ ಕಳ್ಕೊಬೋದು, ಅಂದರೆ ಮಸಲ್ ಟೋನ್ ಕಡಿಮೆ ಆಗ್ಬೋದು. ನಿಮ್ಗೆ ಸ್ವಲ್ಪ ಕಿಲೋಮೀಟ್ರ್ ವಾಕ್ ಮಾಡೋಷ್ಟೊತ್ತಿಗೆ ನೋವುಗಳು ಬರ್ಬೋದು, ಕಾಲು ನೋವು, ಬೆನ್ನು ನೋವು, ಮೈಕೈ ನೋವು, ಆಮೇಲೆ ಸ್ಪಾಂಡಿಲೈಟಿಸು, ಇವೆಲ್ಲವೂ ಸಹ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಡಿಸಾರ್ಡರ್. ಒಂದು ಕಡೆ ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಡಿಸಾರ್ಡರ್ಸ್ ಅಂತಲೂ ಕರಿಬೋದು, ಇನ್ನೊಂದು ಕಡೆ ವಿಟಮಿನ್ ಡಿ ಡಿಫಿಷಿಯನ್ಸಿ ಡಿಸಾರ್ಡರ್ಸ್ ಅಂತಲೂ ಕರಿಬೋದು. ಯಾಕೆಂದ್ರೆ ಸಹಜವಾಗಿ ವಿಟಮಿನ್ ಡಿ ಕೊರತೆ ಆದಾಗ ಕ್ಯಾಲ್ಶಿಯಂ ಸಹ ಕೊರತೆ ಆಗ್ತಾ ಹೋಗುತ್ತೆ.
ಹೀಗಾಗಿ ವಿಟಮಿನ್ ಡಿಗೋಸ್ಕರ ನೀವು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ನಾಲ್ಕು ಗಂಟೆ ಅಂದರೆ ಹೆಚ್ಚಿಗೆ ಸೂರ್ಯನ ಕಿರಣಗಳಿರುವಾಗ ನೀವು ಒಂದು ಹದಿನೈದು ಇಪ್ಪತ್ತು ನಿಮಿಷ ಸೂರ್ಯನ ಬಿಸಿಲಲ್ಲಿ ಕೂತ್ಕೋಬೋದು. ಬೇರೆ ಟೈಮಲ್ಲಿ ಸಾಧ್ಯವಾದಷ್ಟು ಹೊರಗಡೆ ವಾಕಿಂಗ್ ಇಟ್ಕೊಳ್ಳಿ. ಬೆಳಗ್ಗೆ ಸಂಜೆ ವಾಕಿಂಗ್ ಇಟ್ಕೊಂಡಾಗ ನೇರವಾಗಿ ನಿಮ್ಗೆ ಬಿಸಿಲಿಲ್ಲ ಅಂದರೂ ಸಹ ಸೂರ್ಯನ ಕಿರಣಗಳು ನಮಗೆ ಅಲ್ಪ ಪ್ರಮಾಣದಲ್ಲಾದರೂ ಹೀರ್ಕೊಳ್ತಾ ಇರುತ್ತೆ. ಹೀಗಾಗಿ ಇದು ವರ್ಕ್ ಆಗ್ತಾನೆ ಇರುತ್ತೆ. ಸಾಧ್ಯವಾದಷ್ಟು ಬೆಳಗ್ಗೆ ಸಂಜೆ ವಾಕ್ ಮಾಡ್ಕೊಳ್ಳಿ. ಸೊ ಕತ್ಲಾಗಕ್ಕೆ ಮುಂಚೆನೇ ವಾಕ್ ಮಾಡ್ಕೊಳ್ಳಿ, ಅಥವಾ ಸೂರ್ಯ ಹುಟ್ಟಿದ ನಂತರ ವಾಕ್ ಮಾಡ್ಕೊಳ್ಳೋಕೆ ಶುರು ಮಾಡಿ. ಹೀಗಾಗಿ ಬೆಳಗ್ಗೆ ಸೂರ್ಯ ಹುಟ್ಟಕ್ಕೆ ಮುಂಚೆನೇ ವಾಕ್ ಮಾಡಿಬಿಟ್ರೆ ಅವಾಗ ನಮಗೆ ಬೆಳಕು ಬಿಸಿಲು ಏನಾಗುತ್ತೆ, ಕೊರತೆ ಆಗುತ್ತೆ, ನಿಮಗೆ ವಿಟಮಿನ್ ಡಿ ಉತ್ಪತ್ತಿ ಆಗೋದ್ರಲ್ಲೂ ಕುಂಠಿತ ಆಗ್ತಾ ಹೋಗುತ್ತೆ. ಹೀಗಾಗಿ ವಿಟಮಿನ್ ಡಿಗೂ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ಗೂ ಸಂಬಂಧ ಇದೆ. ಸೊ ಮೂರನೇದು ಮುಖ್ಯವಾದ ವಿಚಾರ ಏನಂತಂತಂದರೆ, ಸೊ ಈ ಕಾಫಿ, ಟೀ ಇಂಥ ಪದಾರ್ಥಗಳಿಂದ ಆಹಾರ ಪದಾರ್ಥಗಳು ಹೆಚ್ಚಿಗೆ ತೊಗೊಂಡ್ರೂ ಸಹ ಅದರಲ್ಲಿರೋ ಕೆಲವು ಅಂಶಗಳು ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ನ ಎಫೆಕ್ಟ್ ಮಾಡುತ್ತೆ, ಕಡಿಮೆ ಮಾಡುತ್ತೆ. ಹಾಗಂತ ಕಾಫಿ ಟೀ ಕುಡಿಬೇಡಿ ಅಂತ ಹೇಳ್ತಾ ಇಲ್ಲ, ತೀರಾ ನೀವು ಬೇಕು ಅನ್ನೋದ್ರೆ ಒಂದ್ಸರಿ ಕುಡೀರಿ, ತೊಂದರೆ ಏನಿಲ್ಲ. ಬಟ್ ಹೆಚ್ಚಿನ ಪ್ರಮಾಣದಲ್ಲಿ ಕಾಫಿ ಟೀ ಸೇವನೆ ಮಾಡೋದ್ರಿಂದ ಸೊ ಕ್ಯಾಲ್ಸಿಯಂ ಜೀರ್ಣತೆ ಕಡಿಮೆ ಆಗುತ್ತೆ. ಹೀಗೆ ಸೊ ಕ್ಯಾಲ್ಸಿಯಂ ಪ್ರಮಾಣ ಇನ್ನೂ ಒಂದಷ್ಟು ಅಂಶಗಳನ್ನು ಅವಲಂಬಿಸಿರುತ್ತೆ. ಅದರಲ್ಲೂ ಮುಖ್ಯವಾಗಿ ಸೋಡಿಯಂ ಅಂತಂದರೆ ಸೋಡಿಯಂ ಅಂತಂದರೆ ಉಪ್ಪಿನ ಆಹಾರ ಹೆಚ್ಚಿಗೆ ಸೇರ್ತಾ ಇತ್ತು ಅಂತಂದರೆ, ಆಹಾರದಲ್ಲಿ ಉಪ್ಪಿನ ಅಂಶ ಹೆಚ್ಚಿಗೆ ನಮ್ಗೆ ಸೇರ್ತಾ ಇದೆ ಅಂತಂದರೆ ನಮ್ಮ ಮೂಳೆಗಳಲ್ಲಿರೋ ಕ್ಯಾಲ್ಸಿಯಂ ರಕ್ತಕ್ಕೆ ವಾಪಸ್ ಬಂದು ಯೂರಿನರಿ ಲಾಸಸ್ ಆಗ್ತಾ ಇರುತ್ತೆ. ಅಂದರೆ urinary excretion of calcium, urine ಮೂಲಕ ಕ್ಯಾಲ್ಸಿಯಂ ವೇಸ್ಟೇಜ್ ಆಗ್ತಾ ಹೋಗುತ್ತೆ. ಹೀಗಾಗಿ ಇಲ್ಲಿ ಹೆಚ್ಚಿಗೆ ತಿನ್ನೋದು ಇಂಪಾರ್ಟೆಂಟ್ ಅಲ್ಲ, ಮೊದಲೇ ಅಬ್ಸಾರ್ಪ್ಷನ್ ಕಡಿಮೆ ಇರುತ್ತೆ ನಮಗೆ. ಈ ಕಡೆ ವಿಟಮಿನ್ ಡಿ ಕೊರತೆ, ಈ ಕಡೆ ಉಪ್ಪಿನ ಸೇವನೆಯಲ್ಲಿ ಒಂದಕ್ಕೆ ಮೂರು ಪಟ್ಟು ಉಪ್ಪಿನ ಸೇವನೆ ಆಗ್ತಾ ಇದೆ. ನಮಗೆ ಬೇಕಾಗಿರೋದು ಐದು ಗ್ರಾಮ್ ಉಪ್ಪು ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಮನುಷ್ಯನಿಗೆ ಬೇಕಾಗಿರುವಂಥದ್ದು. ನೀವು ಯಾವುದೇ ದೇಶದಲ್ಲಿರಿ, ಊರಲ್ಲಿರಿ, ಕಾಡಲ್ಲಿರಿ, ಮನುಷ್ಯನಿಗೆ ಐದು ಗ್ರಾಮ್ ಉಪ್ಪು ಬೇಕು. ಅದ್ರ ಮೇಲೆ ಒಂದೆರಡು ಗ್ರಾಮ್ ಉಪ್ಪಿಗೆ ಹೆಚ್ಚಿಗೆ ತೊಗೊಂಡ್ರೆ ಬಹುಶಃ ಏನೂ ತೊಂದರೆ ಆಗಲಾರ್ದು. ಬಟ್ ತಗೊಳ್ತಾ ಇರೋ ಪ್ರಮಾಣ ಎಷ್ಟಿದೆ ಅಂತಂದರೆ ಹನ್ನೆರಡು ಗ್ರಾಮ್, ಹದಿನೈದು ಗ್ರಾಮ್, ಅಂದರೆ ಎರಡು ಪಟ್ಟು ಮೂರು ಪಟ್ಟು ಹೆಚ್ಚಿಗೆ ಉಪ್ಪಿನ ಸೇ ಉಪ್ಪಿನ ಸೇವನೆ ಆಗ್ತಾ ಇರುವಾಗ ಇಲ್ಲಿ ಮೂಳೆಗಳ ಸಾಂದ್ರತೆ ಕಡಿಮೆ ಆಗುತ್ತೆ. ಯಾಕೆಂದರೆ ಉಪ್ಪು ಅಥವಾ ಸೋಡಿಯಂನ ರಾಸಾಯನಿಕ ಗುಣನೇ ಆಗಿದೆ. ಹೆಚ್ಚು ಉಪ್ಪು ಅಥವಾ ಹೆಚ್ಚು ಸೋಡಿಯಂ ತಗೊಂಡಾಗ ಸೊ ಕ್ಯಾಲ್ಸಿಯಂ ಲಾಸಸ್ ಹೆಚ್ಚಿಗೆ ಆದಾಗ ಸಹಜವಾಗಿ ಮೂಳೆಗಳ ದುರ್ಬಲತೆ ಕಾಡ್ತಾ ಹೋಗುತ್ತೆ. ಹೀಗಾಗಿ ಬೆನ್ನು ಉರಿ ಸಮಸ್ಯೆನೂ ಬರ್ಬೋದು, ಸಯಾಟಿಕನೂ ಬರ್ಬೋದು, ಸ್ಪಾಂಡಿಲೈಟಿಸು ಆಗ್ಬೋದು, ಮಂಡಿ ನೋವು ಬರ್ಬೋದು, ಅಥವಾ ಇನ್ನಿತರೆ ಸಮಸ್ಯೆಗಳು ನಮಗೆ ಕಾಡ್ತಾ ಹೋಗ್ಬೋದು. ಸೊ ಹೀಗೆ ನಾವು ನೋಡೋದಾದರೆ ಹಾಲು, ಸೊ ಹಾಲಲ್ಲಿ ಭಾಳ ಒಳ್ಳೆ ಕ್ಯಾಲ್ಸಿಯಂ ಇದೆ. ನೂರು ಗ್ರಾಮ್ ನೂರು ಎಮ್ ಎಲ್ ಹಾಲಲ್ಲಿ ಸುಮಾರು ನೂರಿಪ್ಪತ್ತು ಎಮ್ ಜಿ ಅಷ್ಟು ಕ್ಯಾಲ್ಸಿಯಂ ಇದೆ. ಬಟ್ ಹಾಲು ಅಂತಂದಾಗ ಸೊ ಮಕ್ಕಳಲ್ಲಿ ವಿಶೇಷವಾಗಿ ಅಪ್ ಟು ಒಂದು ವರ್ಷ ಅಥವಾ ಎರಡು ವರ್ಷ ಏನೇ ಇರಲಿ, ಸೊ ತಾಯಿ ಹಾಲಲ್ಲಿರೋ ಕ್ಯಾಲ್ಸಿಯಂ ಹೆಚ್ಚಿಗೆ ಜೀರ್ಣ ಆಗುತ್ತೆ. ಅಂದರೆ ಚಿಕ್ಕ ಮಕ್ಕಳಿಗೆ ಏನು ಹಾಲು ಕುಡಿಸೋವಾಗ ತಾಯಿ ಹಾಲಲ್ಲಿರೋ ಕ್ಯಾಲ್ಸಿಯಂ ಗರಿಷ್ಠ ಪ್ರಮಾಣದಲ್ಲಿ ಜೀರ್ಣ ಆಗುತ್ತೆ. ಬಟ್ ಹಸುವಿನ ಹಾಲಲ್ಲಿರೋ ಪ್ರಮಾಣ ತಾಯಿ ಹಾಲಿಗಿಂತ ಜೀರ್ಣತೆಯಲ್ಲಿ ಕಡಿಮೆ ಇರುತ್ತೆ. ಅದೊಂದು ಇಟ್ಕೊಳ್ಳಿ. ಒಟ್ಟಾರೆ ಬೇರೆ ಆಹಾರಗಳು ಕಂಪೇರ್ ಮಾಡೋದಾದರೆ ಹಸು ಹಾಲು, ಅದು ಹಸುವಿನ ಹಾಲು ಇಟ್ಕೊಳ್ಳೋದಾದರೂ ಎಮ್ಮೆ ಹಾಲು ಇಟ್ಕೊಳ್ಳೋದಾದರೂ ಬೇರೆ ಹಾಲು ಕಂಪೇರ್ ಮಾಡ್ಕೊಳ್ಳೋದಾದರೆ ಹಾಲಿನಲ್ಲಿ ಕ್ಯಾಲ್ಸಿಯಂ ಜೀರ್ಣತೆ ಹೆಚ್ಚಿಗೆ ಇರುತ್ತೆ.
ಸೊ ಹೀಗಾಗಿ ಬಹಳಷ್ಟು ಅಂಶಗಳನ್ನು ಆಧರಿಸುತ್ತೆ. ಸೊ ಬರೀ ನಾವು ಕ್ಯಾಲ್ಶಿಯಂ ರಿಚ್ ಫುಡ್ಸ್ ತೊಗೊತಾ ಇದ್ದೀವಿ ಅಂತಲ್ಲ. ಸೊ ಹೀಗಾಗಿ ಉಪ್ಪಿನ ಸೇವನೆ, ನೀವು ತಗೊಳ್ಳೋ ಬಿಸಿಲಿನ ಸೇವನೆ, ಆಮೇಲೆ ನಾವು ತಗೊಳ್ಳೋ ತರಕಾರಿಗಳು, ಹಣ್ಣುಗಳು, ಆಹಾರಗಳಲ್ಲಿ ವೈವಿಧ್ಯತೆ, ಮತ್ತು ಸೊ ವಯಸ್ಸಿಗೆ ಅನುಗುಣವಾಗಿ ಮತ್ತು ತಗೊಳ್ಳೋ ಆಹಾರ ಅಭ್ಯಾಸಗಳಿಗೆ ಅನುಗುಣವಾಗಿ ಕ್ಯಾಲ್ಶಿಯಂ ಪ್ರಮಾಣ ವೇರಿ ಆಗ್ತಾ ಇರುತ್ತೆ. ಸೊ ಒಟ್ಟಾರೆ ಕ್ಯಾಲ್ಶಿಯಂ ಅನ್ನೋದು ಬಹಳ ಮುಖ್ಯವಾದ ಧಾತು. ನಮ್ಮ ಮೂಳೆಗಳ ಗಟ್ಟಿತನಕ್ಕೆ, ಹಲ್ಲುಗಳ ರಚನೆಗೆ, ಹಲ್ಲುಗಳ ಗಟ್ಟಿತನಕ್ಕೆ, ಮಾಂಸಖಂಡಗಳ ಸ್ಥಿತಿಸ್ಥಾಪಕ ಶಕ್ತಿಗೆ, ಜೀವಕೋಶ ಪೊರೆಯ ರಚನೆಗೆ, ನರತಂತುಗಳ ಕಾರ್ಯನಿರ್ವಹಣೆಗೆ, ಅಂದರೆ ನರ್ವ್ ಕಂಡಕ್ಷನ್ ಅಂತಾರೆ, ನಮ್ಮ ನರ್ವಸ್ ಸಿಸ್ಟಮ್ ಕೆಲಸ ಮಾಡೋದಕ್ಕೆ, ಇದಕ್ಕೆಲ್ಲ ಕ್ಯಾಲ್ಶಿಯಂ ಬಹಳ ಮುಖ್ಯವಾದ ಧಾತು. ಇದನ್ನು ಆಹಾರಗಳ ಮೂಲಕನೇ ತಗೊಳ್ಳೋದು ನಾವು ಬಹಳ ಇಂಪಾರ್ಟೆಂಟು, ಬಹಳ ಒಳ್ಳೆಯದು. ಸೊ ಹಿಂದೆ ಯಾರೂ ಈ ಪ್ರಮಾಣದಲ್ಲಿ ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ಅಂತ ಇರಲಿಲ್ಲ. ಯಾಕೆ ಅಂತಂದರೆ ಆಹಾರದಲ್ಲಿ ಲಿಮಿಟೇಷನ್ಸ್ ಇದ್ದರೂ ಸಹ ಹೇರಳವಾಗಿ ಬಿಸಿಲು ತೊಗೊಳ್ತಾ ಇದ್ರು, ಬೆಳಕು ತೊಗೊತಾ ಇದ್ರು. ಹೀಗಾಗಿ ಕ್ಯಾಲ್ಶಿಯಂ ಅದು ವಿಟಮಿನ್ ಡಿ ಮೂಲಕ ಹೆಚ್ಚಿಗೆ ಅಬ್ಸಾರ್ಪ್ಷನ್ ಆಗ್ತಾ ಇತ್ತು. ಈಗ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ನೇ ಕಡಿಮೆ ಇದೆ, ಕ್ಯಾಲ್ಶಿಯಂ ಎಕ್ಸ್ಕ್ರಿಷನ್ ಲಾಸಸ್ ಹೆಚ್ಚಿಗೆ ಇದೆ. ಈ ಬ್ಯಾಲೆನ್ಸಲ್ಲಿ ಬಹಳಷ್ಟು ಕ್ಯಾಲ್ಶಿಯಂ ಡಿಫಿಷಿಯನ್ಸಿ ಡಿಸಾರ್ಡರ್ಸ್ ಕಾಣಿಸ್ತಾ ಇದೆ. ಹೀಗಾಗಿ ತೀರಾ ಕೊರತೆ ಇತ್ತು ಅಂತಂತಂದರೆ, ತುಂಬ ಕಡಿಮೆ ಇದೆ ಕ್ಯಾಲ್ಶಿಯಂ ಇದೆ ಅಂತಂದರೆ, ಸೊ ಇಮ್ ಇಮ್ಮಿಡಿಯೇಟ್ ಆಗಿ ನಿಮಗೆ ಆಹಾರಗಳ ಮೂಲಕ ಅದು ಹೆಚ್ಚಿಗೆ ಸಾಧ್ಯ ಆಗದೇ ಇರೋ ಒಂದು ಪರಿಸ್ಥಿತಿ ಇದ್ದರೆ, ಸೊ ಡಾಕ್ಟರ್ ಅಡ್ವೈಸ್ ತೊಗೊಂಡು ನೀವು ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ತೊಗೊಳ್ಳಿ, ತೊಂದರೆ ಏನಿಲ್ಲ. ಬಟ್ ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ತೊಗೊಂಡ್ರೂ ಸಹ ಅದು ಸಾಧ್ಯವಾದಷ್ಟು ಬಿಸಿಲು ಬೆಳಕಿನ ಜೊತೆ ನಾವು ಹೊಂದಾಣಿಕೆ ಮಾಡಿಕೊಂಡು ಆಹಾರದಲ್ಲಿ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡ್ಕೋಬೇಕು.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ, ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. Jeeva Sanjeevana natural life, Chamarahalli, Bethamangala ರಸ್ತೆ, Kolar. Nine four four nine five five double two three zero nine four eight one six three eight four four four.